ನಲ್ವತ್ತು ಲಕ್ಷ ಟರ್ನ್ ಓವರ್ ಬಂದ್ರೂ ಅದ್ರಲ್ಲಿ ಬರೋ ಲಾಭದಲ್ಲಿ ನಾವು ಅಂಗಡಿ ನಡ್ಸೋಕೆ ಆಗ್ತಾಯಿಲ್ಲ. ನಾವು ಮಾಡ್ತಿರೋ ಚಿಕ್ಕ ಪುಟ್ಟ ವ್ಯಾಪಾರಗಳು, ಇದರಿಂದ ಲಾಭ ಇದೆ. ಈ ಜಿ ಎಸ್ ಟಿ ಇದರಿಂದಾಗಿ ಏನು ಯು ಪಿ ಐ ಪೇಮೆಂಟಿಂದ ಲಾಭ ಇದೆ ನಮಗೆ. ಹೆಂಗೆ ಅಂದರೆ ಬಿಸ್ನೆಸ್ ಜಾಸ್ತಿ ಮಾಡ್ಬೋದು. ಈಗ ಯು ಪಿ ಐ ಬಂದಮೇಲೆ ತೊಂಬತ್ತೈದು ಪರ್ಸೆಂಟ್ ಜನಗಳು ಯು ಪಿ ಐಗೆ ಅಡಿಕ್ಟ್ ಆಗ್ಬಿಟ್ಟಾರೆ. ಎಲ್ಲ ಯು ಪಿ ಐ ಪೇಮೆಂಟೇ ಮಾಡ್ತಾರೆ. ಒಂದು ಐದು ಪರ್ಸೆಂಟ್ ಜನ ಕ್ಯಾಶ್ ಕೊಡ್ಬೋದು ಅಷ್ಟೇ. ಅದರಿಂದ ವ್ಯಾಪಾರ ಜಾಸ್ತಿ ಮಾಡ್ಬೋದು.
ಕೆಲವೊಂದಷ್ಟು ವ್ಯಾಪಾರಿಗಳಂತೂ U P I scanner code ಬರುತ್ತಲ್ಲ, ಅದನ್ನ ಹರಿದಾಕ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್ ಅದಕ್ಕೆ?
ಯಾಕೆಂದರೆ ಅವರಿಗೆ ಆ ನೋಟಿಸ್ ನೋಡಿ ದುಡ್ಡು ಕಟ್ಟೋಕೆ ಆಗ್ತಾಯಿಲ್ಲ. ಕ್ಯಾಶ್ ಬಿಸ್ನೆಸ್ ಮಾಡೋದು ನೋಡ್ತಾ ಇದ್ದಾರೆ. ಎಷ್ಟು ಪರ್ಸೆಂಟಪ್ಪ ನಮಗೊಂದು ನಾಲ್ಕರಿಂದ ಹತ್ತು ಪರ್ಸೆಂಟ್ ಲಾಭ ಬರ್ಬೋದು ನಾವು ಮಾಡೋ ವ್ಯಾಪಾರದಲ್ಲಿ. ನಾಲ್ಕು ಪರ್ಸೆಂಟ್ ಬಂದರೆ ಎಷ್ಟು ವ್ಯಾಪಾರ ಮಾಡ್ತೀವಿ? ನಲ್ವತ್ತು ಲಕ್ಷನೇ ಮಾಡಿ ಒಂದು ಒಂದು ಅರವತ್ತೆರಡು ಲಕ್ಷ ಲಾಭ ಮಾಡ್ತೀವಿ, ಒಂದು ಎರಡು ಲಕ್ಷ.
ಸರ್, ಇವಾಗ ಟೂ ತೌಸಂಡ್ ಸೆವೆನ್ ಎರಡು ಸಾವಿರದ ಹದಿನೇಳರಿಂದಲೇ ಜಿ ಎಸ್ ಟಿ ಜಾರಿಗೆ ಬಂದಿರೋದು. ಅವತ್ತಿಂದ ಇಲ್ಲಿವರೆಗೂ ಏನಾದರೂ ಅವೇರ್ನೆಸ್ ಮೂಡಿಸುವಂಥ ಕೆಲಸ ನಿಮ್ಗೆ ಆಗಿದೆಯಾ ಅಂತ?
ಏನಿಲ್ಲ, ವ್ಯಾಪಾರ ಜಾಸ್ತಿ ಮಾಡಿದ್ವಿ, ವ್ಯಾಪಾರ ಆಗ್ತಾಯಿದೆ ಯು ಪಿ ಐಯಿಂದ ಜಾಸ್ತಿ ಆಗಿ, ಬಟ್ ಅಲ್ಲಿಂದ ಅಲ್ಲಿ ಸರಿ ಹೋಗ್ತಾ ಇದೆ ಅಷ್ಟೇ.
ಅಂದರೆ ಅಧಿಕಾರಿಗಳೇನಾದರೂ ಮೊದಲೇ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರಾ?
ಉಳಿಸಂಥದ್ದು ಇಲ್ಲ ಇಲ್ಲ ಇಲ್ಲ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಓಕೆ, ಅಂದರೆ ನಿಮ್ಮದೇ.